ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ ರಾಘವೇಂದ್ರ ಗಾಂವ್ಕರ್. ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳದಲ್ಲಿ ಗಮ್ಮೆಂದಿತೋ, ಮಾದಪ್ಪ ಬರುವಾಗ ಮಾಳದಲ್ಲಿ ಗರಿಕೆದರಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಮಾಣಸುರೇರಿ ಮ್ಯಾಲೆ, ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರೋ ಮಲ್ಲಿಗೆಯ. ಸಂಪಿಗೆ ಹೂವಿನಂಗೆ ಇಂಪಾದೋ ನಿನ ಪರುಸೆ, ಸಂಪಿಗೆ ಹೂವಿನಂಗೆ ಇಂಪಾದೋ ನಿನ ಪರುಸೆ, ಇಂಪಾದೋ ನಿನ ಪರುಸೆ ಕೌದಳ್ಳಿ ಬಯಲಾಗೆ ಚೆಲ್ಲಿದರೋ ಮಲ್ಲಿಗೆಯ. ಇಂಪಾದೋ ನಿನ ಪರುಸೆ ಕೌದಳ್ಳಿ ಬಯಲಾಗಿ ಚೆಲ್ಲಿದರೋ ಮಲ್ಲಿಗೆಯ, ಚೆಲ್ಲಿದರೋ ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರೋ ಮಲ್ಲಿಗೆಯ, ಚೆಲ್ಲಿದರೋ ಮಲ್ಲಿಗೆಯ, ಚೆಲ್ಲಿದರೋ ಮಲ್ಲಿಗೆಯ.